I P ಎಲ್ನ ಕಾಲ್ತುಳಿತಕ್ಕೆ ಒಳ ಒಳಗಾಗಿರ್ತಕ್ಕಂಥ ಆ, ಆ, ನಮ್ಮ ಕುಟುಂಬಗಳು ಇವತ್ತಿನ್ನೂ ಕೂಡ ಅವರು ಸಂಕಷ್ಟದಲ್ಲಿದ್ದಾರೆ ಮತ್ತು ಅದರಿಂದ ಪೂರ್ಣ ಪ್ರಮಾಣ ಆಗಿರ್ತಕ್ಕಂಥ ಪರಿಹಾರಗಳು ಕೂಡ ಅವರಿಗೆ ಇವತ್ತಿನವರೆಗೂ ಮತ್ತು ನ್ಯಾಯನೂ ಕೂಡ ಅವರಿಗೆ ದೊರಕಲಿಲ್ಲ ಮತ್ತು ಸಿಸ್ಟಮ್ಯಾಟಿಕ್ ಆಗಿರ್ತಕ್ಕಂಥ ಒಂದು ಇನ್ವೆಸ್ಟಿಗೇಷನ್ಸ್ ಕೂಡ ಇವೆಲ್ಲವರೆಗೂ ನಡೀಲಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಕಮಿಷನರ್ನ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಆ್ಯಕ್ಷನ್ ತಗೊಂಡಿರ್ತಕ್ಕಂಥದ್ದನ್ನ ಕೆಲವನ್ನ ಬಿಟ್ಟರೆ ಅದು ಕೂಡ ಕಾನೂನು ಬಾಹಿರವಾಗಿಯೇ ಮಾಡಿರ್ತಕ್ಕಂಥ ಪ್ರಕರಣಗಳು ನಡೆದಿದ್ದಾವೆ ಅಂತೇಳಿ ನನ್ನ ಭಾವನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನೀವು ತಗೊಂಡಿರ್ತಕ್ಕಂಥ ವಾದವನ್ನು ಅದೇ ರೀತಿಯಲ್ಲಿ the other sister ಕಂಡ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸು ಕೂಡ ತಗೊಳ್ತಕ್ಕಂಥ ಅವಶ್ಯಕತೆ ಇತ್ತು ಅಂತೇಳಿ ನಾನು ಭಾವಿಸ್ತೀನಿ. ಅದು ಒಂದು ಜನಪ್ರತಿನಿಧಿಗಳು ಮತ್ತು ಅಫಿಷಿಯಲ್ಸ್ ಯಾರ್ಯಾರು who are in who were involved in it, ಅದರಲ್ಲೂ ಕೂಡ ಡಿ ಪಿ ಆರ್ನ ಪ್ರಿನ್ಸಿಪಲ್ ಸೆಕ್ರೆಟರೀಸ್ ಮತ್ತು ministers who are who were involved personally to this program that I want to get it organized and I want to be in front, ನಾನೇ ಮುಂದಿರಬೇಕು ಅನ್ನೋ ಅರ್ಥದಲ್ಲಿ ಅದನ್ನು ಕಪ್ಪನ್ನು ಎತ್ತಿಟ್ಕೊಂಡಿರೋದ್ರಿಂದ ಹಿಡಿದು ಮುದ್ದಾಡೋದ್ರಿಂದ ಹಿಡಿದು ಬಿಟ್ಟು ವೇ ಅವ್ರನ್ನ ಹೋಗಿ ಹೆಚ್ ಎಲ್ ರಿಸೀವ್ ಮಾಡೋದ್ರಿಂದ ಹಿಡಿದು ಮಾಡಿರ್ತಕ್ಕಂಥದ್ದು ಏನಿದ್ದಾವೆ ಅಸಂಬದ್ಧ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ಅದೇ ರೀತಿಯಲ್ಲಿ investigation agencies, number of investigation agencies has been given. ಭಾಳಷ್ಟು ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಿಗೆ ಕೊಟ್ಟಿದ್ದಾರೆ. ಒಂದು D C who is the law and order first ನೋಡಬೇಕಾಗಿದ್ದಾರೆ ಅವರು, ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡೋದ್ಬಿಟ್ಟು ಅವರಿಗೆ ಇದು ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ದುರಂತ. Because he he comes under law and order. ಇದು ಅವರು ಮೇಲೆ ಏನನ್ನೂ ಕೊಡದೆ ನೀವೇ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಅವರಿಗೆ ಹೋಗಿರ್ತಕ್ಕಂಥದ್ದು ಒಂದು ದುರಂತ. ಎಸ್ ಐ ಟಿಗೆ ಮತ್ತು ಇವಾಗ ಅವ್ರನ್ನ ಕರೆದು ಇವ್ರನ್ನ ಕರೆದು ಬಿಟ್ಟು ಅಂತ ಹೇಳ್ಬಿಟ್ಟು ನಾನು ರಿಪೋರ್ಟ್ಸ್ನ ತಗೊಳ್ತಾ ಇದ್ದೀನಿ ಅಂತ ಹೇಳ್ತಕ್ಕಂಥದ್ದು. ಮತ್ತು ಸಬ್ಸಿಕ್ವೆಂಟ್ ಆಗಿ I P S officer ಮೇಲೆ ಸಸ್ಪೆಂಡ್ ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸ್ಬಿಟ್ಟು ಅಲ್ಲಿಯೇ ಗೊಂದಲ ಹತ್ಕೊಂಡಿರ್ತಕ್ಕಂಥದ್ದು ಕೂಡ ದುರಂತ. ಆಮೇಲೆ policemen who had given the report, ಇದು ನಮಗೆ ಕಷ್ಟಕರವಾಗಿರ್ತದೆ ಅನ್ನೋದನ್ನು ಅರಿತು ಕೂಡ ಸ್ವಾರ್ಥಕ್ಕೋಸ್ಕರ ಯಾವುದೋ ಒಂದು ಈವೆಂಟ್ನ ಬಳಸ್ಕೊಂಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ಬಗ್ಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾವುದೋ ಈವೆಂಟ್ ನಡೀತಾ ಇರ್ತದೆ, these are all world events. ಆಗಬಾರ್ದು ಆಗಬೇಕು ಅನ್ನೋದ್ರ ಬಗ್ಗೆ ನಾನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ these are all entertainment ಇದರಲ್ಲಿ. ಬಟ್ ಅದರಲ್ಲಿ ಸೂಕ್ಷ್ಮತೆಯನ್ನು ಅರ್ಥಕೊಳ್ತಕ್ಕಂಥ ಅವಶ್ಯಕತೆಗಳು ಇದ್ದಾವೆ ಅಂತೇಳಿ, ಯಾಕಂದರೆ ಫ್ಯಾನ್ಶಿಪ್ ಇದೆ ಮತ್ತು ಇದರಲ್ಲಿ ಮನಿ ಇದೆ, ಗ್ಯಾಂಬ್ಲಿಂಗ್ ಇದೆ, ಇದರಲ್ಲಿ ತೆರೆಯ ಹಿಂದ್ಗಡೆಗೆ ಭಾಳಷ್ಟು ಜನ ಸ್ವಾರ್ಥಿಗಳು ತಮ್ಮ ತಮ್ಮ ಆ, ದು- ದೃಷ್ಟಿಕೋನದಿಂದ ಇದನ್ನು ದುರುಪಯೋಗ ಮಾಡ್ಕೊತಕ್ಕಂಥದ್ದಿದೆ. ಹಾಗಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರನ್ನ ಇನ್ನೂ ತೀಕ್ಷ್ಣವಾಗಿರ್ತಕ್ಕಂಥ ಇದನ್ನು ತ ಕ್ರಮವನ್ನು ತಗೊಳ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಇದೆ ಅಂತ ನಾನು ಭಾವಿಸ್ತೇನೆ.